ಪ್ರಿಯಾಂಕ ಖರ್ಗೆ ಪ್ರಿಯಾಂಕ ಖರ್ಗೆ ಈ ಅವ್ರ ಸೂಪರ್ ಸಿ ಎಂ ಅವರೀಗ ಪ್ರಿಯಾಂಕ ಖರ್ಗೆ. ಯಾಕೆ ಅಂತಂದ್ರೆ ಯಾವ ವಿಷಯ ಮಾತಾಡಬೇಕು ಅಂತ ಏನಿಲ್ಲ ಆತನಿಗೆ, ಎಲ್ಲ ವಿಷಯಕ್ಕೂ ತಾನೇ ಮಾತಾಡ್ತಾನೆ. ಎಲ್ಲ ಮಂತ್ರಿ ಮಂಡಲದ ಇದರಲ್ಲೂ ಅವನೇ ಮಾತಾಡ್ತಾನೆ, ಯಾರು ಉತ್ತರ ಕೊಡಬೇಕಾಗಿಲ್ಲ.
ಸರ್, ಈಗ ಎಫ್ ಎಸ್ ಎಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಫ್ ಎಸ್ ಎಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆ ಖಾಸಗಿ ಸಂಸ್ಥೆ ಮೇಲೆ ಕ್ರಮ ತಗೋತೀವಿ ಅಂತ ಪ್ರಿಯಾಂಕಾ ಖರ್ಗೆ ಹೇಳಿದ್ದಾರೆ.
ಯಾವುದು? ಹಾ,
ಮತ್ತೆ ಈಗ ಯಾರು ಅರೆಸ್ಟ್ ಮಾಡಿದ್ದಾರೆ, ಅದು ಕೂಡ ಇನ್ನೂ ಕನ್ಫರ್ಮ್ ಇಲ್ಲ ಅಂತ ಮಾತಾಡ್ತಾರೆ.
ಇಲ್ಲ, ಅರೆಸ್ಟ್ ಮಾಡಿರೋದು ನನ್ನ ಟಿ ವಿಗಳಲ್ಲಿ ಬಂದಿದೆ ನಿಮ್ಮವರೇ.
ಅರೆಸ್ಟ್ ಆಗಿದೆ.
ಆದರೆ ನಾನು ಹೇಳಿದ್ನಲ್ಲ ನಿಮಗೆ, ನಿಮ್ಮ ಬಗ್ಗೆ ಕ್ರಮ ಜರುಗಿಸಬೇಕು ಅಂತ ನನಗೆ ಮಾನಸಿಕವಾಗಿ ನಾನು ರೆಡಿ ಇದ್ದರೆ ನಿಮ್ಮನ್ನು ಏನು ಬೇಕಾದ್ರೂ ಮಾಡ್ತೀನಿ. ನಿಮ್ಮನ್ನು ರಕ್ಷಣೆ ಮಾಡಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿದ್ದರೆ ನಿಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ಹೋದರೂ ನಿಮ್ಮ ಅದಕ್ಕೇನು ಅದಕ್ಕೇನು ಬೆಲೆ ಇಲ್ಲ. ಆಮೇಲೆ ಮೋಸ್ಟ್ ಅವಿವೇಕಿ ಒಬ್ಬ ಮಂತ್ರಿ ಏನಾದರೂ ಇವತ್ತು ಈ ಈ ಒಂದು ಕ್ಯಾಬಿನೆಟಲ್ಲಿ ಇದ್ದಾನೆ ಅಂತಂದರೆ ಅದು ಪ್ರಿಯಾಂಕಾ. ಆತನು ವಿಚಾರದ ಮೇಲೆ ಇಲ್ಲ, ಅವರಪ್ಪನ ಹೆಸರಿನ ಮೇಲೆ ಇರೋದು. ಅವರಪ್ಪನ ಹೆಸರು ಪಕ್ಕದಲ್ಲಿ ಖರ್ಗೆ ಅಂತ ಇಲ್ಲದೇ ಇದ್ರೆ ಮಂಡಲ್ ಪಂಚಾಯತ್ಗೂ ಆತನ ಗೆಲ್ಲೋದಿಲ್ಲ, ಮಂಡಲ್ ಪಂಚಾಯತ್ಗೂ ಗೆಲ್ಲೋದಿಲ್ಲ. ಆದ್ರೆ ಏನು, ಅಪ್ಪನ ಶಕ್ತಿ ಮೇಲೆ ನಡೆಸ್ತಾ ಇದ್ದಾನೆ. ಅವರು ಇಲ್ಲಿರೋರಿಗೂ ಕೂಡ ಭಯ ಇದೆ. ಎ ಐ ಸಿ ಸಿ ಅಧ್ಯಕ್ಷರು ಅವರು ಮಗ, ನಾವ್ಯಾಕಪ್ಪ ಅವ್ರನ್ನ ತನ್ನ ಮೇಲೆ ಹಾಕೊಳ್ಬೇಕು ಅನ್ನೋ ಕಾರಣದಿಂದ ಅವ್ನು ಬಿಟ್ಬಿಟ್ಟಿದ್ದಾರೆ. ಅದನ್ನ ಹೆಂಗೆ ಅಂತಂದ್ರೆ, ಊರಲ್ಲಿ ಮೂಗುದಾರ ಕೊಯ್ದು ಒಂದು ಬಸವ ಬಿಟ್ಬಿಟ್ಟಿರ್ತಾರಲ್ಲ, ಆ ಥರ ಬಸವ ಆಗೋಗಿದ್ದಾನೆ ಆತ. ಯಾರೂ ಮುಟ್ಟಕ್ಕಾಗ್ತಾ ಇಲ್ಲ ಪಾಪ ಈಗ, ಯಾಕಂದ್ರೆ ಅಪ್ಪನ ಹೆಸರಿನ ಮೇಲೆ ಅಂತ ಇಂಥ ಪರಿಸ್ಥಿತಿಯಲ್ಲಿರೋದ್ರಿಂದ ಅವರೇ ಹೇಳಿದ್ರು, ಪ್ರಿಯಾಂಕ ಖರ್ಗೆ ಹೇಳಿದ್ರು, ಮೊದಲನೇ ದಿನ ಸಾಯಂಕಾಲ ಎಂಟು ಗಂಟೆಗೆ ಇದು ನಡೀತಾ ಇತ್ತು ಸಂಭ್ರಮ, ಘೋಷಣೆ ಬಂದ್ಬಿಡ್ತು. ಹತ್ತೇ ನಿಮಿಷಕ್ಕೆ ಪತ್ರಿಕೆಗಳಲ್ಲಿ ಎಲ್ಲದರಲ್ಲೂ ಬಂತು, ಟಿ ವಿಗಳಲ್ಲಿ ಬಂತು. ಬಂದಿದ್ದ ತಕ್ಷಣ ಮೊದಲು ರಿಯಾಕ್ಷನ್ ಕೊಟ್ಟಿದ್ದ ಯಾರು? ಪ್ರಿಯಾಂಕ ಖರ್ಗೆ. ಹೇಳಿದ್ದಿಷ್ಟೇ, ಯಾರು ಆ ರೀತಿ ಮಾಡೇ ಇಲ್ಲ, ಇದೆಲ್ಲ ಶುದ್ಧ ಶುದ್ಧ ಸುಳ್ಳು, ಇದನ್ನು ಮ್ಯಾನುಫ್ಯಾಕ್ಚರ್ ಏನೋ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟಿದ್ದಾರೆ ವಿಡಿಯೋ ಅಂತ ಹೇಳಿದ್ದೆ ಪ್ರಿಯಾಂಕಾ. ಈಗ ಎಲ್ಲೋಗಿದ್ದಾನೆ? ಎಫ್ ಎಸ್ ಐ ಬಂದಿತ್ತಲ್ಲ, ಹೋಗ್ಲಿ, ಪ್ರೈವೇಟ್ನವರು ಎಫ್ ಎಸ್ ಐ ರಿಪೋರ್ಟ್ ಕಳಿಸಿದ್ರು ಅಂತ ನೀನು ಯಾವ ರೀತಿ ಕ್ರಮ ತಗೊಳ್ತೀಯ ಅವ್ರ ಮೇಲೆ? ಅವ್ರ ಅವ್ರ ಕೆಲಸ ಏನು? ರಿಪೋರ್ಟ್ ಕೊಡೋದೆ. ನಾನು ಹೋಗಿ ಪ್ರೈವೇಟ್ ಎಫ್ ಎಸ್ ಐ ಅಲ್ಲಿ ಒಂದು ರಿಪೋರ್ಟ್ ತಗೋತೀನಿ, ಏನಪ್ಪ ಇದು ಕೊಡು ಅಂತ. ನೀವು ಗೌರ್ಮೆಂಟಲ್ಲಿ ತಗೊಳ್ತೀರಿ. ಅದನ್ನು ಹೇಳಿ ಹೇಳ್ದ ಗೌರ್ಮೆಂಟು ಎಫ್ ಎಸ್ ಎಲ್ ರಿಪೋರ್ಟನ್ನ ಗೌರ್ಮೆಂಟ್ ಅನೌನ್ಸ್ ಮಾಡುತ್ತಂತೆ. ಗೌರ್ಮೆಂಟ್ಗೆ ಏನು ಸಂಬಂಧ? ನಾವು ಈಗ ಈಗ ಪ್ರೈವೇಟ್ನೊಬ್ಬ ಕೊಟ್ಟ, ಅವನ ಮೇಲೆ ಆಕ್ಷನ್ ತಗೊಳ್ತೀನಿ ಅಂತ. Who are you to take action against the private person? ನೀವು ಅದನ್ನು ಪರಿಗಣಿಸಬೇಡಿ, ಅದು ನಿಮ್ಮ ಕೆಲಸ ಅಲ್ಲ. ನಿಮಗೂ ಗೌರ್ಮೆಂಟ್ ಎಫ್ ಎಸ್ ಐ ಕೊಡೋರಂಥವ್ರ ಅದನ್ನೇ ಮಾಡಿ. ಬಟ್ ಕೊಡಬೇಕಾಗಿರೋದು ಸ್ಟೇಟ್ಮೆಂಟ್ ಯಾರು? Home minister. It is authentic. ಇದು ಇವ್ರು ಯಾರದು ಪ್ರಿಯಾಂಕ ಖರ್ಗೆ ಅದರ ಬಗ್ಗೆ ಸ್ಟೇಟ್ಮೆಂಟ್ ಮಾಡಲಿಕ್ಕೆ?
ಆಮೇಲೆ ಬಾಂಬ್ ಇದು ಬ್ಲಾಸ್ಟ್ ಆಗಿದೆ. Sharanprakash Patil is also chela of Kharge, is also a chela of Kharge. ಅವ್ರು ಹೇಳ್ತಾರೆ ಸಿಲ್ಲಿ ಮ್ಯಾಟ್ರ್ ಅಂತ. Is a silly silly minister ಅವನು. ಒಂದು ಜವಾಬ್ದಾರಿ ಎಲ್ಲ ಮಾತಾಡಕ್ಕೆ. ದೇಶದ ಸುಭದ್ರತೆಗೆ ಇವ ಇಷ್ಟೊಂದು ಇದು ತೊಂದರೆ ಆಗ್ತಾ ಇದೆ ಇವತ್ತಿನ ದಿವಸ. ಇದನ್ನು ನಾವು ಕಿ- ಯಾರೇ ಆಗಿರಲಿ ಅದನ್ನು ಖಂಡಿಸ್ಬೇಕು ನಾವು. ಇದು ಸಣ್ಣ ವಿಷಯನ ಇದು? ಇಂಥವುಗಳನ್ನ ಈ ಸ- ಈ ಈ ಸಣ್ಣ ಸಣ್ಣ ಮಂತ್ರಿಗಳಾಗ್ಬಿಟ್ಟು ಎಲ್ಲಾನು ಸಣ್ಣ ಸಣ್ಣ ಮಾತುಗಳು ಆಡ್ತಿದ್ದಾರೆ. ಇವರಿಗೆ ಜವಾಬ್ದಾರಿಗಳಿಲ್ಲ.